ಬಡವರಿಗೆ ಅಕ್ಕಿ ಕೊಡ್ತಿರುವಂತ ಮೋದಿ ಸರ್ಕಾರಕ್ಕೆ, ಬಂದಂತ ಎಲ್ಲ ಫಲಾನುಭವಿಗಳಿಗೆ ಭಾರತ್ ಮಾತಾ ಕಿ.
ಅಣ್ಣ, ಕೈ ಹಾಕ್ಬೇಡಿ, ಕೈ ಹಾಕ್ಬೇಡಿ.
ಮೇಡಮ್, ಸಾಹೇಬ್ರ ಕಡೆ
ಅಣ್ಣ, ಕೈ ಹಾಕ್ಬೇಡಿ ಅಣ್ಣ, ಮಧ್ಯದಲ್ಲಿ ಕೈ ಹಾಕ್ಬೇಡಿ.
ಪಡೆದುಕೊಳ್ಳಿಕ್ಕೆ ಸುಮಾರು 50-60 ರೂಪಾಯಿ ಆಗುತ್ತೆ. ಆದ್ರೆ ತಾಯಿ ಕಮ್ಮಿ ಖರ್ಚಲ್ಲಿ ಕೇವಲ ಒಂದು ಕೆಜಿಗೆ 29 ರೂಪಾಯಿ, 10 ಕೆಜಿ ಬ್ಯಾಗ್ ಒಟ್ಟು 290 ರೂಪಾಯಿ ಆಗುತ್ತೆ. ಈ ಅಕ್ಕಿಯನ್ನ ಈ ಒಂದು ಬಿಸಿಲು ಬರಗಾಲದ ಸಂದರ್ಭದಲ್ಲಿ ಎಲ್ಲ ಕುಟುಂಬಕ್ಕೂ ಕೂಡ ತಲುಪಿಸಬೇಕು ಅಂತೇಳಿ ಸಂಕಲ್ಪ ಮಾಡಿದ್ದಾರೆ. ಇವತ್ತು ದುಡ್ಡು ಸಿಕ್ಕರೂ ಕೂಡ ಅಕ್ಕಿ ಸಿಗ್ತಾ ಇಲ್ಲ. ಇಂಥ ಸಂಕಷ್ಟ ಸಂದರ್ಭದಲ್ಲಿ ಈ ಒಂದು ಬಡವರ ಕಲ್ಯಾಣ ಮಾಡ್ತಿರುವಂತಹ ಪ್ರಧಾನಮಂತ್ರಿಗಳಿಗೆ ನಮ್ಮ ಶಿರಾಳಕೊಪ್ಪದ ಎಲ್ಲ ಜನರ ಪರವಾಗಿ ಹೃತ್ಪೂರ್ವಕ ನಾನು ಅಭಿನಂದನೆ ತಿಳಿಸ್ತೇನೆ. ತಾಳ್ಮೆಯಿಂದ ಬಿಸಿಲಿನ ಬೇಗ ಬೇಗ ಎಲ್ಲರಿಗೂ ಕೊಟ್ಟು ಕಳಿಸ್ತೀನಿ ಮಾಡಿ.
ಭಾರತ್ ಮಾತಾ ಕಿ.